ದೇವರ ನಾಡು ಕೇರಳ ಈಗ ಅಕ್ಷರಶಃ ನರಕ ಸದೃಶವಾಗಿರುವಂಥದ್ದು. ಡ್ರೋನ್ನಲ್ಲಿ ದೃಶ್ಯಗಳು ಸೆರೆಯಾಗ್ತಾ ಇದೆ. ಬರೋಬ್ಬರಿ 21 ಎಕರೆ ಪ್ರದೇಶದಷ್ಟು ಗುಡ್ಡ ವಯನಾಡಿನಲ್ಲಿ ಕುಸಿತಗೊಂಡಿದೆ. ಎಸ್, ಮೊಂಡಕೈ ಚುಲ್ಮುಲ್ನಲ್ಲಿ ಅಕ್ಷರಶಃ ನರಕವಾಗಿದೆ. ಇಡೀ ಊರಿಗೆ ಊರುಗಳೇ ನೆಲಸಮಾಗಿರುವಂಥದ್ದು. ಮೊನ್ನೆಯಷ್ಟೇ ಕಾಣೆಯಾಗಿದ್ದ ಕರ್ನಾಟಕದ ಮಂಡ್ಯ ಮೂಲದ ಲೀಲಾವತಿ ಮತ್ತು ನಿಹಾಲ್ನ ಮೃತದೇಹಗಳು ಪತ್ತೆಯಾಗಿದ್ದು, ಮಂಡ್ಯದಲ್ಲಿ ಅಂತ್ಯ ಸಂಸ್ಕಾರವನ್ನ ಮಾಡಲಾಗಿದೆ. ಇಡೀ ಊರಿಗೆ ಊರೇ ಸ್ಮಶಾನಗೊಂಡಿದ್ದು, ದೇವರ ನಾಡಿನಲ್ಲಿ ನಿಜಕ್ಕೂ ನರಕ ಸದೃಶವಾದ ದೃಶ್ಯಗಳು ಎದುರಾಗ್ತಾ ಇದೆ. ಇನ್ನು ಬದುಕುಳಿದವರ ಸಂಖ್ಯೆ ಕಡಿಮೆಯಾಗ್ತಾ ಇದೆ. ಅಲ್ಲಲ್ಲಿ ಮೃತದೇಹಗಳ ಹುಡುಕಾಟಕ್ಕೆ ಎನ್ಡಿಆರ್ಎಫ್ ತಂಡ, ಯೋಧರು ಸೇರಿ ಈಗೊಂದು ಸೇತುವೆಯನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ. ವಯನಾಡಿನ ಭೂಕುಸಿತ ಪೀಡಿತ ಪ್ರದೇಶಗಳಲ್ಲಿ ಬದುಕುಳಿದಿರುವವರನ್ನ ಹುಡುಕುವ ಸಾಧ್ಯತೆಗಳು ಕ್ಷೀಣಿಸ್ತಾ ಇವೆ. ಭಾರತೀಯ ಸೇನೆಯು ಚೂರಲ್ಮಲಾದಲ್ಲಿ ಬೈಲಿ ಸೇತುವೆಯ ನಿರ್ಮಾಣವನ್ನು ಪೂರ್ಣಗೊಳಿಸಿದ್ದು, ಅದು ಮುಂಡಕೈ ಮತ್ತು ಪುಂಜಿರಿಮಟ್ಟಂ ಗ್ರಾಮಗಳಲ್ಲಿ ಶೋಧ ಕಾರ್ಯಾಚರಣೆಯನ್ನ ವೇಗಗೊಳಿಸಲು ಸಹಾಯ ಮಾಡ್ತಿದೆ. ಭಾರೀ ಭೂಕುಸಿತದ ನಂತರ ರಕ್ಷಣಾ ಪ್ರಯತ್ನಗಳ ಮೂರನೇ ದಿನದಂದು ಸಂಕಷ್ಟ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಮುಂಡಕೈನಲ್ಲಿ ಬದುಕುಳಿದ ಎಲ್ಲರನ್ನ ರಕ್ಷಿಸಲಾಗಿದೆ ಅಂತ ತಿಳಿಸಿದರು. ಇದು ಇನ್ನೂ ಹೆಚ್ಚಿನ ಜನರನ್ನ ಜೀವಂತವಾಗಿ ಕಂಡುಹಿಡಿಯುವ ಭರವಸೆ ಇಲ್ಲ ಎಂಬುದನ್ನು ಸೂಚಿಸ್ತಾ ಇದೆ. ನಿನ್ನೆ ಗುರುವಾರ ಭಾರೀ ಮಳೆಯ ನಡುವೆಯೂ ಶೋಧ ತಂಡಗಳು ಅವಶೇಷಗಳ ಮೂಲಕ ಶೋಧಿಸಿ 7 ಮೃತದೇಹಗಳನ್ನು ಹೊರತೆಗೆದಿದ್ವು. ಕೇರಳ ಸರ್ಕಾರ ಇದುವರೆಗೆ 308 ಮಂದಿ ಮೃತಪಟ್ಟಿದ್ದಾರೆ ಎಂದು ಹೇಳಿದೆ. ಇನ್ನೂ 200ಕ್ಕೂ ಹೆಚ್ಚು ಮಂದಿ ನಾಪತ್ತೆಯಾಗಿದ್ದಾರೆ. ಪ್ರಾಥಮಿಕ ಅಂದಾಜಿನ ಪ್ರಕಾರ ಭೂಕುಸಿತದಿಂದ 348 ಮನೆಗಳಿಗೆ ಹಾನಿಯಾಗಿದೆ. ಚೂರಲ್ಮಲ ಸೇತುವೆ ಕುಸಿತದ ನಂತರ ಸ್ಥಗಿತಗೊಂಡಿದ್ದ ಮುಂಡಕೈ ಮತ್ತು ಪುಂಜಿರಿಮಟ್ಟಂನಲ್ಲಿ ಶೋಧ ಕಾರ್ಯಾಚರಣೆಗಳ ಪ್ರಗತಿಯು ಕಳೆದ 2 ದಿನಗಳಿಂದ ನದಿಯನ್ನ ದಾಟಲು ಸಾಧ್ಯವಾಗದ ಕಾರಣ ನಿಧಾನವಾಗಿತ್ತು. ವಿಪತ್ತು ಪೀಡಿತ ಪ್ರದೇಶಗಳಿಗೆ ಅಗತ್ಯ ಉಪಕರಣಗಳನ್ನು ಸಾಗಿಸುವ ಭಾರಿ ವಾಹನಗಳನ್ನು ಸಾಗಿಸಲು ಸೇತುವೆ ನಿರ್ಮಾಣ ಅನುಕೂಲವಾಗ್ತದೆ. ಸೇತುವೆಯನ್ನ ನಿರ್ಮಿಸಲು ಸುಮಾರು 100 ಸೇನಾ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. ಭೂಕುಸಿತ ಪೀಡಿತ ಪ್ರದೇಶಗಳು ಮತ್ತು ಪರಿಹಾರ ಶಿಬಿರಗಳಿಗೆ ಭೇಟಿ ನೀಡಿದ ನಂತರ ಈಗ ನಡೆಯುತ್ತಿರುವ ರಕ್ಷಣಾ ಕಾರ್ಯಾಚರಣೆಯು ವಿವಿಧ ರಕ್ಷಣಾ ಪಡೆಗಳು, ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳು, ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ಸ್ಥಳೀಯ ನಿವಾಸಿಗಳನ್ನು ಒಳಗೊಂಡು ಸಂಘಟಿತ ಪ್ರಯತ್ನವಾಗಿದೆ. ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನು ಮಾಡುವವರೆಗೆ ಸಂಘಟಿತ ಮಿಷನ್ ಮುಂದುವರಿಯುತ್ತದೆ. ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮತ್ತು ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಪ್ರಿಯಾಂಕಾ ಗಾಂಧಿ ವಾದ್ರಾ ನಿನ್ನೆ ಚೂರಲ್ಮಲಾದಲ್ಲಿ ಭೂಕುಸಿತ ಪೀಡಿತ ಪ್ರದೇಶಗಳಿಗೆ ಭೇಟಿಯನ್ನ ನೀಡಿದರು. ಹುಡುಕಾಟ ಮತ್ತು ರಕ್ಷಣಾ ಕಾರ್ಯಾಚರಣೆಗಳನ್ನು ಮೌಲ್ಯಮಾಪನ ಮಾಡಿದರು ಮತ್ತು ಮೇಪಾಡಿಯಲ್ಲಿರುವ ಆರೋಗ್ಯ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಕ್ಕೂ ಭೇಟಿಯನ್ನ ನೀಡಿದರು.
ಚೂರಲ್ಮಲಾದಲ್ಲಿ 4, ಮುಂಡಕೈನಲ್ಲಿ 3 ಮತ್ತು ಪುಂಜಿರಿಮಟ್ಟಂನಲ್ಲಿ 3 ಅಗೆಯುವ ಯಂತ್ರಗಳನ್ನು ನಿಯೋಜಿಸಲಾಗಿದೆ. ವಿವಿಧ ರಾಜ್ಯಗಳ ಸೇನೆ, ನೌಕಾಪಡೆ, ಎನ್ಡಿಆರ್ಎಫ್ ಮತ್ತು ಅಗ್ನಿಶಾಮಕ ರಕ್ಷಣಾ ಸೇವೆಗಳ ವಿವಿಧ ತಂಡಗಳನ್ನು ಭೂಕುಸಿತ ಪೀಡಿತ ಪ್ರದೇಶಗಳಲ್ಲಿ ನಿಯೋಜಿಸಲಾಗಿದೆ. ಹಲವಾರು ಸ್ವಯಂ ಸೇವಕ ಗುಂಪುಗಳು ಸಹ ಸಕ್ರಿಯವಾಗಿದೆ. 5,000ಕ್ಕೂ ಹೆಚ್ಚು ಜನರು ಶೋಧ ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇತರರು ಅವರಿಗೆ ಸೌಲಭ್ಯಗಳನ್ನು ವ್ಯವಸ್ಥೆ ಮಾಡುವಲ್ಲಿ ಸಹಾಯ ಮಾಡ್ತಿದ್ದಾರೆ. ಮುಂಡಕೈ ಮತ್ತು ಪುಂಚಿರಿಮಟ್ಟಂಗೆ ಹೆಚ್ಚಿನ ಅಗೆಯುವ ಯಂತ್ರಗಳು ಬಂದಿವೆ. ಇಂದಿನಿಂದ ಅವುಗಳನ್ನು ಶೋಧ ಕಾರ್ಯಾಚರಣೆಗೆ ಬಳಸಿಕೊಳ್ಳಲಾಗುವುದು ಎಂದು ನಿಯಂತ್ರಣ ಕೊಠಡಿಯ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಪುಂಚಿರಿಮಟ್ಟಂ ಮತ್ತು ಮುಂಡಕೈನಲ್ಲಿ ಶಿಲಾಖಂಡರಾಶಿಗಳು ಹಲವಾರು ಅಡಿಗಳವರೆಗೆ ರಾಶಿಯಾಗಿವೆ. ಈ ಪ್ರದೇಶಗಳಲ್ಲಿನ ಬಹುತೇಕ ಮನೆಗಳು ಸಂಪೂರ್ಣ ನಾಶವಾಗಿವೆ. ಹುಡುಕಾಟ ಮತ್ತು ರಕ್ಷಣಾ ಪ್ರಯತ್ನಗಳು ಬೆದರಿಸುವ ಮತ್ತು ಸಮಯವನ್ನು ತೆಗೆದುಕೊಳ್ತವೆ. ಒಂದು ವಾರಕ್ಕಿಂತ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳಬಹುದು ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಹವಾಮಾನ ವೈಪರೀತ್ಯವೂ ಸಹ ರಕ್ಷಣಾ ಕಾರ್ಯಕ್ಕೆ ಅಡ್ಡಿಯಾಗ್ತಾ ಇದೆ. ಮುಂಡಕ್ಕಿಯಲ್ಲಿ ಭಾರಿ ಮಳೆಯಾಗ್ತಿದ್ದು, ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದ್ದವರಿಗೆ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಸೂಚಿಸಲಾಗಿದೆ. ಐಎಂಡಿ ಶುಕ್ರವಾರ ವಯನಾಡ್ ಜಿಲ್ಲೆಗೆ ರೆಡ್ ಅಲರ್ಟ್ ಅನ್ನು ಕೂಡ ಘೋಷಿಸಿದೆ. ಕೇರಳದ ಉತ್ತರಾರ್ಧದ ಜಿಲ್ಲೆಗಳು ಆಗಸ್ಟ್ ಮತ್ತು ಸೆಪ್ಟೆಂಬರ್ನ ಉಳಿದ ನೈಋತ್ಯ ಮಾನ್ಸೂನ್ ಅವಧಿಯಲ್ಲಿ ವಾಡಿಕೆಗಿಂತ ಹೆಚ್ಚಿನ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಐಎಂಡಿಯ ದೀರ್ಘಾವಧಿಯ ಮುನ್ಸೂಚನೆ ತಿಳಿಸಿದೆ. ಸುಂದರವಾದ ವಯನಾಡ್ ಜಿಲ್ಲೆಯಲ್ಲಿ ನೆಲೆಸಿರುವ ಚೂರಲ್ಮಲ ಮತ್ತು ಮುಂಡಕೈ ತಮ್ಮ ರಮಣೀಯ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದ್ವು. ಆದರೆ ಈಗ ಈ ಪ್ರದೇಶಗಳೆಲ್ಲವೂ ನರಕ ಸದೃಶದಂತೆ ಕಾಣ್ತಾ ಇದೆ. ಕರ್ನಾಟಕ ಮೂಲದ ಮಂಡ್ಯದ ಅಜ್ಜಿ ಮತ್ತು ಮೊಮ್ಮಗ ಕಾಣೆಯಾಗಿದ್ದು, ಇದೀಗ ಅವರ ಮೃತದೇಹಗಳು ಸಹ ಸಿಕ್ಕಿವೆ. ಮಂಡ್ಯದ ಲೀಲಾವತಿ ಮತ್ತು ನಿಹಾಲ್ ಎಂಬ ಇಬ್ಬರ ಮೃತದೇಹಗಳು ಪತ್ತೆಯಾಗಿದ್ದು, ಇಬ್ಬರನ್ನು ಮಂಡ್ಯಕ್ಕೆ ಕರೆದು ಒಯ್ದು ಶವ ಸಂಸ್ಕಾರವನ್ನ ಮಾಡಲಾಗಿದೆ. News bureau, NKS TV4.
ತುಂಬ ಚೆನ್ನಾಗಿ ರೆಸ್ಕ್ಯೂ ಆಪರೇಷನ್ಸ್ ನಡೀತಾ ಇದೆ. 1376ಕ್ಕಿಂತ ಜಾಸ್ತಿ ಫೋರ್ಸಸ್ ಇದ್ದಾರೆ, ವಾಲಂಟಿಯರ್ಸ್ ಇದ್ದಾರೆ. ಅದಕ್ಕೆ ಬೇಕಾಗಿರುವಂಥ ಎಕ್ವಿಪ್ಮೆಂಟ್ಸ್ನ ನಾವು ಅರೇಂಜ್ ಮಾಡಿಕೊಟ್ಟಿದ್ದೀವಿ. ಹಿತಾಚಿ ಮತ್ತು ಜಾಕ್ ಹ್ಯಾಮರ್ಸ್ ಹಂಗೆ ಆ ಥರ. ಮತ್ತು ಅದಲ್ಲದೆ ಡಿಜಿಟಲ್ ಸಪೋರ್ಟ್ ಆಗಿ ನಾವು ಎಸ್ಟರ್ಡೇ ಒಂದು ಡ್ರೋನ್ ಸರ್ವೆ ಮಾಡಿದ್ದೀವಿ. 60% ಅಫೆಕ್ಟೆಡ್ ಏರಿಯಾನ ಅದ್ರಲ್ಲಿ ಕವರ್ ಮಾಡಿದ್ದೀವಿ. ಅದನ್ನು ಯೂಸ್ ಮಾಡಿಬಿಟ್ಟು ಮ್ಯಾಪ್ಸ್ನ ಕ್ರಿಯೇಟ್ ಮಾಡಿದ್ದೀವಿ. GPS coordinate ಸಿಕ್ಕಿದೆ ನಮಗೆ. ಒಂದೊಂದು ಟೀಮ್ಗೂ ಈ GPS coordinates ಕೊಟ್ಬಿಟ್ಟು ಅಲ್ಲಿ ರೆಸ್ಕ್ಯೂ ಆಪರೇಷನ್ ಮಾಡೋಕ್ಕೆ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಸೊ ಎಸ್ಟರ್ಡೇ ಲೇಟ್ ನೈಟ್ 4 ಗಂಟೆವರೆಗೂ ಕೂತ್ಬಿಟ್ಟು ನಾವು ಇನ್ನು ಇವತ್ತಿಂದೆಲ್ಲ ಪ್ಲ್ಯಾನ್ ಮಾಡಿಬಿಟ್ಟು ಹೊರಟಿದ್ದೀವಿ. So they have started 6:30 ಬೆಳಿಗ್ಗೆ ರೆಸ್ಕ್ಯೂ ಆಪರೇಷನ್ಸ್ ಮತ್ತೆ ಸ್ಟಾರ್ಟ್ ಆಗಿದೆ.
ಎಷ್ಟು ಡೆಡ್ ಬಾಡಿ ಸಿಕ್ಕಿದೆ madam?
195 so far.
195.
Plus body parts ಇದೆ. ಬಾಡಿ ಪಾರ್ಟ್ಸ್ನ ನಾವು ಕೌಂಟ್ ಮಾಡ್ತಾ ಇಲ್ಲ.
300+ ಅಂತ ಹೇಳ್ತಾ ಇದ್ದಾರೆ
300+ ಅಲ್ಲ, 195 ಅಫಿಷಿಯಲ್ ಆಗಿ ಕನ್ಫರ್ಮೇಷನ್.
ಅಫಿಷಿಯಲ್ ಆಗಿ.
ಎಸ್.
ಯಾರು ರೆಸ್ಕ್ಯೂ ಮಾಡೋ ಅಂಥದ್ದು ಇದೆಯಾ ಮೇಡಮ್?
ಇಲ್ಲ, ಎರಡನೇ ದಿವಸ ಆಗಿರೋಷ್ಟೊತ್ತಿಗೆ ನಾವೆಲ್ಲರನ್ನೂ ರೆಸ್ಕ್ಯೂ ಮಾಡಿದ್ದೀವಿ.
ಸಿಕ್ಕಾಕೊಂಡಿರೋ ಅಂಥದ್ದು? ಹಾಂ, ಏರಿಯಲ್ ವ್ಯೂ ಎಷ್ಟು ಮನೆಗಳು ಕಳ್ಕೊಂಡಿದೆ, ಎಷ್ಟು ನಷ್ಟ ಆಗಿದೆ?
ಸಿಕ್ಕಿರೋ ಸಿ, ಅದು ಡೇಟಾನ ಸಿ ಬ್ಲಾಕ್ ಆಗ್ತಾ ಇದೆ ಅಲ್ಲಿ, ಪ್ಲೀಸ್. ಆ ಡೇಟಾ ನೋಡ್ಕೊಳ್ಳೋಕೆ ಒಂದು ಸ್ಪೆಷಲ್ ಟೀಮ್ ಕೂತಿದೆ. Once we get a confirmation ಎಷ್ಟು ಮನೆಗಳು ಲಾಸ್ ಆಗಿದೆ, ಎಷ್ಟು ಜನ ಮಿಸ್ ಆಗಿದ್ದಾರೆ, ನಾವು ಡೆಫಿನೆಟ್ಲಿ ಪಬ್ಲಿಷ್ ಮಾಡ್ತೀವಿ.
ಅಲ್ಲ, ಒಂದು ಅಂದಾಜು
ಪ್ಲೀಸ್, ಅಂದಾಜು ಹೆಂಗೆ ಹೇಳೋಕ್ಕಾಗುತ್ತೆ? ಪ್ಲೀಸ್, ಇಲ್ಲ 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 ಇಲ್ಲ.
ಅಲ್ಲ, ಒಂದು ಮನೆಗಳು ಒಂದು 100 200 ಮನೆ.
ಕನ್ನಡಿಗರು ಆ ರೀತಿ ಡೇಟಾ ನಾವು ತಗೊಂಡಿಲ್ಲ ಇದುವರೆಗೂ. ಲೇಬರರ್ಸ್ ಎಷ್ಟಿದ್ದಾರೆ ಎಲ್ಲ ನಾವು ನೋಡ್ತಾ ಇದ್ದೀವಿ. ಒಂದು special team is on it. Okay, ನಾವು ಕೊಡ್ತೀವಿ, ಡೇಟಾ ಕೊಡ್ತೀವಿ. ತುಂಬ.